ನಿಮ್ಮ ಶತ್ರುಗಳೇನು ಶತ್ರುಗಳ ಗೆಳೆಯರು ಏನಾಗಬೇಕು ಇವರು ನಿಮಗೆ ಸ್ನೇಹಿತರಲ್ಲ ತಪ್ಪು ಹೇಳಿದೀರಿ ಅವರು ನಿಮ್ಮ ಸ್ನೇಹಿತರಾಗಿದ್ದರೆ ಇಂತಹದ್ದೇ ಒಂದು ಶಿರಸ್ತ್ರಾಣವನ್ನು ನಿಮಗೂ ಕೊಡುತ್ತಿದ್ದರು ಈಗ ನಿಮ್ಮನ್ನು ಅವರು ನಮಗೆ ನಮ್ಮ ಬಳಿ ಕಳಿಸುತ್ತಿದ್ದಾರೆ ನಡೆಯಿ ಹೋಗೋಣ ಏನದು ಶಬ್ದ ಅರ್ಜೆಂಟು ಎಮರ್ಜೆನ್ಸಿ ಇತ್ತಂತೆ ಹಾಗೆಂದರೆ ಸ್ವಲ್ಪ ಏನ್ ಹೇಳ್ತೀರಾ ಎಮರ್ಜೆನ್ಸಿಗೆ ಏನ್ ಹೇಳ್ತೀರಾ ಹೇಳಿ ನೀವು ತುರ್ತು ಪರಿಸ್ಥಿತಿಯೇ ನೋಡಿ ನೀವು ಬಿದ್ದರೆ ತುರ್ತು ಪರಿಸ್ಥಿತಿ ಆಗುತ್ತದೆ ಅಲ್ಲಿ ನೋಡಿ ಚಿತ್ರಗುಪ್ತರೆ ಕಿರಿಯ ಬಾಲಕನ ತಲೆಯ ಮೇಲೆ ಹೆಲ್ಮೆಟ್ ಕಾಣುತ್ತಿಲ್ಲ ಸ್ವಾಮಿ ಮಗುವಿನ ಮೇಲೆ ನಿಮಗೆ ಪ್ರೀತಿ ಇಲ್ಲವೇ ಕಾಳಜಿ ಇಲ್ಲವೇ ಆಸಕ್ತಿ ಇಲ್ಲವೇ ಇಲ್ಲದೆ ಹೆಲ್ಮೆಟ್ ಇಲ್ಲ ಹೆಲ್ಮೆಟ್ ಅನ್ನು ಕೇಳಿಕೊಂಡುಕೊಳ್ಳಬೇಕು ಅರ್ಥವಾಯ್ತೇನು ಹೆಲ್ಮೆಟ್ ಇದೇನು ಏನೋ ಚಿತ್ರ ಕಾಣುತ್ತಿದೆಯಲ್ಲ ಹೌದು ಮಹಾಪ್ರಭು ಇದು ಫೆರಾರಿ ಹೆಲ್ಮೆಟ್ ಅಂತ ಮಹಾಪ್ರಭು ಇದು ಕುದುರೆ ಏನು ಕುದುರೆ ಮೇಲಕ್ಕೆ ನೆಗೆಯುತ್ತಿದೆ ಅಲ್ಲ ಬಿದ್ರೆ ಅವರು ಕುದುರೆ ವೇಗದಲ್ಲೇ ಮೇಲೆ ಅಂದರೆ ಯಮಲೋಕಕ್ಕೆ ಬರುವ ಯೋಚನೆ ಏನು ಕುತ್ಕೊಂಡ್ಬಿಡಿ ಹಾ ಇದನ್ನು ಹಿಡಿಯಿರಿ ಕರ್ಕೊಂಡ್ಬನ್ನಿ ನಾನು ದಾರಿ ಹೇಳಿರಿ ನೀವು ಯಮಲೋಕೆ ಹಾ ರೆಡಿನ ಮೊದಲು ಎಡಕ್ಕೆ ತಿರುಗಿಸಿ ನಂತರ ಮೇಲೆ ನಡೆಯಬೇಕು ಗೊತ್ತಾಯ್ತಲ್ಲ